ಶ್ರೀ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಎಲ್ಲ ಭಕ್ತಾದಿಗಳಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಅಂತ ಹೇಳಿದರೆ ಹೊಸತ್ತು ಅಂತ ಹೇಳುವಂತಹ ಒಂದು ಚಿಂತನೆ ನಮ್ಮಲ್ಲಿದೆ. ಹೊಸ ವರ್ಷ ಭಾರತೀಯರಿಗೆ ಅಥವಾ ಸನಾತನರಿಗೆ ಯುಗಾದಿಯಿಂದ ಪ್ರಾರಂಭವಾಗ್ತದೆ. ಕ್ಯಾಲೆಂಡರ್ ಪ್ರಕಾರ ಒಂದರಿಂದ ಆದರೂ ಕೂಡ ಹಿಂದೂ ಸಂಸ್ಕೃತಿಯಲ್ಲಿ ಯುಗಾದಿ ಹೊಸ ವರ್ಷದ ಪ್ರಾರಂಭ. ಅದರಲ್ಲಿ ಪ್ರಕೃತಿಯು ಕೂಡ ಅದಕ್ಕೆ ಪೂರಕವಾಗಿ ಹೊಸ ಹೊಸದಾದಂಥ ಚಿಗುರುಗಳನ್ನೆಲ್ಲವನ್ನು ಕೂಡ ನಾವು ಕಾಣಬಹುದು. ಆ ಮುಖೇನ ಯುಗಾದಿಯ ಆರಂಭ ಆಯಿತು ಅಂತ ಹೇಳಿ ನಾವು ತಿಳ್ಕೊಳ್ಬಹುದು. ಹೊಸ ವರ್ಷದ ಆರಂಭ ಆಯಿತು ಅಂತ ಹೇಳಿ ತಿಳ್ಕೊಳ್ಬಹುದು. ವಿಶೇಷವಾಗಿ ಚಾಂದ್ರ ಮತ್ತು ಸೌರ ಅಂಥೇಳಿ ಎರಡು ರೀತಿಯ ಆಚರಣೆ ನಾವು ನೋಡಬಹುದು. ಚಂದ್ರನ ಗತಿಯನ್ನು ಅವಲಂಬಿಸಿ ಚಂದ್ರ ಚಂದ್ರ ಚಾಂದ್ರಮಾನ ಯುಗಾದಿ, ಸೂರ್ಯನ ಗತಿಯನ್ನು ಅವಲಂಬಿಸಿ ಸೌರಮಾನ ಯುಗಾದಿ ಅಂಥೇಳಿ ಅದರ ಆಚರಣೆಯಲ್ಲಿಯೂ ಸ್ವಲ್ಪ ವ್ಯತ್ಯಾಸವನ್ನು ನೋಡ್ಬೋದು. ಬೆಂಗಳೂರು ಆಚೆ ಆಂಧ್ರ ಇದರಲ್ಲಿ ನೋಡುವಾಗ ಬೇವು ಬೆಲ್ಲ ಪ್ರಧಾನವಾಗಿ, ಬೇವು ಒಂದು ಕಹಿ ನೆನಪುಗಳನ್ನು ದೂರ ಪಡುವ ಮಾಡುವಂತಹ ಒಂದು ವಿಚಾರವನ್ನು ಪ್ರತಿಬಿಂಬಿಸಿದರೆ, ಬೆಲ್ಲ ಹೇಳುವಂಥದ್ದು ಸುಖದ ಸುಖ ಮತ್ತು ದುಃಖಗಳ ಮಿಶ್ರಣ. ಅದು ಜೀವನದಲ್ಲಿ ಅದು ನಿತ್ಯ ನಿರಂತರ. ಅದರಲ್ಲಿ ಸಂಸಾರ ಅಂತ ಹೇಳಿ ಸುಖ ದುಃಖಗಳ ಮಿಶ್ ಮಿಶ್ರಣ. ಅದನ್ನು ನಾವು ಯಾವ ರೀತಿಯಾಗಿ ಸ್ವೀಕರಿಸ್ತೇವೆ ಅದರ ಮುಖೇನ ದುಃಖವನ್ನು ಸುಖವನ್ನು ಎರಡೂ ಕೂಡ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಂತೆ ಸಮಾನವಾಗಿ ನಾವು ಸ್ವೀಕರಿಸಬೇಕು ಅಂತೇಳಿ ಆ ರೀತಿಯಾಗಿ ಅಲ್ಲಿ ಚಾಂದ್ರಮಾನದ ಯುಗಾದಿ ಆ ರೀತಿ ಆಚರಣೆ. ಆದರೆ ಇಲ್ಲಿ ಉಡುಪಿ ಈಚೆ ಕೇರಳದ ಆಚೆ ಯುಗಾದಿ ಆಚರಣೆ ವಿಶೇಷವಾಗಿ ಕಣಿ ಕಣಿ ಇಟ್ಟು ಕಣಿ ನೋಡುವುದು ಅಂತ ಹೇಳಿ ಇಲ್ಲಿಯ ಒಂದು ಸಂಪ್ರದಾಯ. ಅಂತೂ ಅದು ಕೂಡ ಹೊಸತನ್ನು ಪ್ರತಿಬಿಂಬಿಸುವಂಥದ್ದು. ಅದರಲ್ಲಿಯೂ ಕೂಡ ವಿಶೇಷವಾಗಿ ಮಂಗಳ ವಸ್ತುಗಳನ್ನು ಇಟ್ಟು ಇಡೀ ವರ್ಷ ಮಂಗಳಮಯವಾಗಿರಲಿ ಅಂತ ಹೇಳುವಂತಹ ಆಶಯದಲ್ಲಿ ಆ ರೀತಿಯಾದಂಥ ಒಂದು ಸಂಪ್ರದಾಯ. ಆ ರೀತಿಯಾಗಿ ಈ ಯುಗಾದಿ ಎಲ್ಲ ಭಕ್ತಾದಿಗಳಿಗೂ ಕೂಡ ಎಲ್ಲರಿಗೂ ಕೂಡ ವಿಶೇಷವಾದಂತಹ ಒಂದು ಹರುಷವನ್ನು ತರಲಿ ಅಂತೇಳಿ, ಹರು ಹರುಷ ಹೊಸ ವರುಷ ಹೊಸ ವರುಷ ಹೊಸ ಹರುಷವನ್ನು ತರಲಿ ಅಂತ ಹೇಳುವಂತಹ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ ಕೃಷ್ಣ ಮುಖ್ಯಪ್ರಾಣರ ವಿಶೇಷವಾದಂತಹ ಅನುಗ್ರಹವಾಗಲಿ. ಆ ಮುಖೇನ ಎಲ್ಲರೂ ಕೂಡ ಈ ವರ್ಷ ಈ ಎಲ್ಲರಿಗೂ ಕೂಡ ಈ ವರ್ಷ ಸಂಪದ್ದಾಯಕವಾಗಲಿ, ಆರೋಗ್ಯದಾಯಕವಾಗಲಿ ಅಂತೇಳಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಕೃಷ್ಣ ಅರ್ಪಣಮಸ್ತು.